ನಮಸ್ಕಾರ ಸ್ನೇಹಿತರೆ, welcome to Rohini's kitchen. ಇವತ್ತು ಶನಿವಾರ. ಶನಿವಾರ ಬೆಳೆ ಬೆಳಗಿನ ತುಂಬ ಕೆಲಸಗಳಿದೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮನೆ ವಾರ ಆದ್ದರಿಂದ ಇವತ್ತು ಫುಲ್ಲು ಟಾಯ್ಲೆಟು, ಬಾತ್ರೂಮು ಎಲ್ಲ ಡೀಪ್ ಕ್ಲೀನ್ ಮಾಡ್ಕೋಬೇಕು. ಬೆಡ್ಶೀಟು, ದಿಂಬಿನ ಕವರ್ ಎಲ್ಲ ವಾಶ್ ಮಾಡೋದಕ್ಕೆ ಹಾಕಿದ್ದೀನಿ. ತುಂಬ ಕೆಲಸಗಳಿದೆ. ನೆನ್ನೆನೇ ಎಲ್ಲ ಕೆಲಸ ಮಾಡ್ಕೋಬೇಕಾಗಿತ್ತು, ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಏಕೆಂದರೆ ಸಮಯ ಸಿಕ್ಕಲಿಲ್ಲ ನನಗೆ. ಪೇಟೆಗೆಲ್ಲ ಸ್ವಲ್ಪ ಹೋಗಿ ಕೆಲಸ ಎಲ್ಲ ಮಾಡ್ಕೊಂಡು ಬರೋದು ತುಂಬಾ ಲೇಟಾಯಿತು. ಹಾಗಾಗಿ ಹಿಂದಿನ ದಿನ ಯಾವುದೇ ಒಂದು ತಯಾರಿ ಮಾಡ್ಕೊಳ್ಳಿಲ್ಲ ನಾನು. ಹಾಗೆಯೇ ಇವತ್ತು ಬೆಳೆ ಬೆಳಗ್ಗೆನೆ ಮೊಳಕೆ ಹುರುಳಿಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗೆ ಮಾಡ್ತಾರೋ ಅದೇ ಥರನೇ ಮಟನ್ ಸಾಂಬಾರಿಗೆ ಯಾವ ರೀತಿ ಮಸಾಲೆನ ಹಾಕಿ ಮಾಡ್ತಾರೋ ಅದೇ ಥರನೇ ಮಾಡ್ತಾ ಇರೋದು. ಇದಕ್ಕೆ ಆಲೂಗೆಡ್ಡೆ ಬದನೆಕಾಯಿ ಹಾಕಿದ್ದೀನಿ. ಆಲೂಗೆಡ್ಡೆ ಬದನೆಕಾಯಿ ಬದಲಿಗೆ ಮೂಲಂಗಿ ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ, ಮೂಲಂಗಿನೂ ಹಾಕೋಬೋದು. ಹಾಗೆಯೇ ಸ್ವಲ್ಪ ಸಾರನ್ನು ಇಲ್ಲಿ ಸಾಂಬಾರನ್ನು ಸ್ವಲ್ಪ ತೆಳುವಾಗಿ ಮಾಡ್ತಾಯಿದ್ದೀನಿ. ನಮ್ಮನೇಲಿ ಸ್ವಲ್ಪ ಗಟ್ಟಿಯಾಗಿದ್ದರೆ ಸಾಂಬಾರು ಇಷ್ಟಪಡೋದಿಲ್ಲ, ತೆಳುವಾಗಿ ಇರೋದಕ್ಕೆ ಇಷ್ಟಪಡ್ತಾರೆ. ನಿಮಗೆ ಹೇಗೆ ಬೇಕೋ ಆ ಥರ ಮಾಡ್ಕೊಂಡು ಊಟ ಮಾಡ್ಬೋದು. ನಾನು ಇಲ್ಲಿ ಫಸ್ಟು ಕಾಯಿನ ಖಾರನ ರುಬ್ಬಿಟ್ಟು, ಖಾರ ಈರುಳ್ಳಿ ಎಲ್ಲ ರುಬ್ಬಿಟ್ಟು ನಾನು ಒಗ್ಗರಣೆ ಕೊಟ್ಟು ಅದರಲ್ಲಿ ವಿಷಲ್ ಬರ್ಸ್ಕೊಂಡಾದಮೇಲೆ ತೆಂಗಿನಕಾಯಿ ಮಸಾಲೆ ಎಲ್ಲ ರುಬ್ಬಿ ಹಾಕಿ ಮಾಡ್ತಾಯಿದ್ದೀನಿ. ಒಂದೇ ಸಲ ಕುಕ್ಕರ್ಗೆ ಹಾಕಿ ವಿಷಲ್ ತೆಗಿಯೋದಿಲ್ಲ, ರುಚಿ ಚೆನ್ನಾಗಿರೋದಿಲ್ಲ ಅಂತ ಮನೆಯಲ್ಲಿ ಬೈತಾರೆ. ಆ ಕಾರಣಕ್ಕೆ ಇದೇ ಥರನೇ ಅವ್ವ ಹೇಗೆ ಮಾಡ್ತಿತ್ತು ಅದೇ ಥರನೇ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಮೊಳಕೆ ಹುರುಳಿಕಾಳು ಸಾಂಬಾರು ಆದ ಮೇಲೆ ನಾನು ಚಿತ್ರಾನ್ನನ ಮಾಡ್ತಾಯಿದ್ದೀನಿ. ಅದು ಅದರ ಜೊತೆಗೆ ಒಂದು ಐದರಿಂದ ಆರು ಚಪಾತಿ ಇತ್ತು, ಸಾಕಾಗುತ್ತೆ ಮನೆಯವ್ರಿಗೂ ಚಪಾತಿ ಸಾಕಾಗುತ್ತೆ. ಜೊತೆಗೆ ಚಿತ್ರಾನ್ನ ಸ್ವಲ್ಪ ಆದರೆ ಸಾಕು ಅಂದ್ಬಿಟ್ಟು ಚಿತ್ರಾನ್ನ ಮತ್ತು ಚಪಾತಿ ಮೊಳಕೆ ಹುರುಳಿಕಾಳು ಸಾಂಬಾರು ಜೊತೆಗೆ ತಿನ್ಕೊಳ್ತಾರೆ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇದರ ಜೊತೆಯಲ್ಲಿ ಬಟ್ಟೆ ವಾಶ್ ಮಾಡಬೇಕು, ಸ್ನಾನದ ಮನೆಯೆಲ್ಲ ಡೀಪ್ ಕ್ಲೀನ್ ಮಾಡಬೇಕು, ಫುಲ್ಲು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು, ಮನೆ ಒರೆಸ್ಬೇಕು. ತುಂಬ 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 ಕೆಲಸಗಳಿದೆ. ಎಷ್ಟು ಮಾಡ್ತೀನೋ ಎಷ್ಟು ಬಿಡ್ತೀನೋ ಗೊತ್ತಿಲ್ಲ. ಒಂಬತ್ತು ಗಂಟೆ ಅಷ್ಟೊತ್ತಿಗೆಲ್ಲ ಕೆಲಸನ ಮುಗಿಸ್ಬೇಕು ಅಂತ ಒಂದು ಟಾರ್ಗೆಟ್ ಇಟ್ಕೊಂಡು ಎಲ್ಲ ಕೆಲಸನ ಮಾಡ್ತಾಯಿದ್ದೀನಿ. ಶನಿವಾರ ಆದ್ದರಿಂದ ಮನೆ ದೇವ್ರ ವಾರ. ಇವತ್ತು ಮನೆ ದೀಪ ಹಚ್ಚಿ ಪೂಜೆ ಮಾಡಿ ಸಾಂಬ್ರಾಣಿಯನ್ನು ಹಾಕಬೇಕು. ಮಗನೇ ಇವತ್ತು ಪೂಜೆ ಮಾಡ್ತೀನಿ ಕಣಮ್ಮ, ಎಲ್ಲ ಕೆಲಸ ಮುಗಿಸ್ಕೊ ಅಂತಂದ. ಹಾಗಾಗಿ ನನಗೆ ಸ್ವಲ್ಪ ಜವಾಬ್ದಾರಿ ಕಡಿಮೆ ಆಯಿತು, ಭಾರ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಎಲ್ಲ ಅವ್ನಿಗೆ ಮಾಡ್ಕೊಳ್ತಾ ಇದ್ದರೆ ನಾನು ಈ ಕಡೆ ಎಲ್ಲ ಕೆಲಸ ಮುಗಿಸ್ಕೊಂಡು ನಾನು ನಾನು ಬೇಗ ರೆಡಿ ಆಗ್ಬೋದು ಅಂತ. ಈಗ ಮೊಳ ಎಲ್ಲ ಸಾಂಬಾರೆಲ್ಲ ಆದಮೇಲೆ ಮಾಮೂಲಿ ನನ್ನ ಕಬ್ಬಿಣದ ಬಾಲ ಬಾಣಲೆನ ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ಎಣ್ಣೆ ಹಚ್ಚಿ ಇಡ್ತಾ ಇದ್ದೀನಿ. ಇದು ಕಂಪಲ್ಸರಿಯಾಗಿ ಇದು ಮಾಡ್ತಕ್ಕಂಥದ್ದು, ಇಲ್ಲ ಅಂತಂದರೆ ಎಲ್ಲ ತುಕ್ಕು ಬಂದ್ಬಿಡುತ್ತೆ. ಇದೇ ಥರನೇ ಮಾಡಿ ಅಂತಲೇ ಪ್ರತಿಯೊಬ್ಬರಿಗೂ ಹೇಳ್ತೀನಿ. ಹಾಗೆ ನಿನ್ನೆ ಮ್ಯೂಚುವಲ್ ಫಂಡ್ ಬಗ್ಗೆ ನಾನು ಮಾತಾಡಿದೆ. ಎಸ್ ಬಿ ಐನಲ್ಲಿ ನೀವು ಹಾಕಿದ್ರಾ ಅಂತ ಕೇಳಿದ್ರಿ. ಹೌದು, ನಾನು ಎಸ್ ಬಿ ಐ ಬ್ಯಾಂಕ್ನಲ್ಲಿ ನನ್ನ ಅಕೌಂಟನ್ನು ಓಪನ್ ಮಾಡಿದ್ದಿದ್ದು. ನಿಮ್ಮಲ್ಲಿ ಬೇರೆ ಎಸ್ ಬಿ ಐನಲ್ಲಿ ನಾನು ಬೇರೆ ಅಕೌಂಟನ್ನು ಬೇರೆ ಬ್ಯಾಂಕಲ್ಲಿ ಅಕೌಂಟನ್ನು ಓಪನ್ ಮಾಡಿದ್ದೆ. ಆದರೆ ನನಗೆ ಎಸ್ ಬಿ ಐನಲ್ಲಿ ಈ ಫಂಡನ್ನು ಹಾಕಬೇಕು ಅನ್ನೋದು ಒಂದು ಉದ್ದೇಶ ಇತ್ತು. ಆ ಕಾರಣಕ್ಕೆ ಎಸ್ ಬಿ ಐನಲ್ಲಿ ಹೋಗಿಬಿಟ್ಟು ನಾನು ಇಲ್ಲಿ ಅಕೌಂಟ್ ಇಲ್ಲ, ನನ್ನ ಅಕೌಂಟು ಬೇರೆ ಬ್ಯಾಂಕಲ್ಲಿದೆ ಅಂತ ಹೇಳಿದಾಗ ಅವರು ಕೆಲವೊಂದು ಸಲಹೆಗಳು, ಒಂದು ಮಾರ್ಗದರ್ಶನ ನೀಡ್ತಾರೆ, ಹೇಗೆ ಮಾಡಬೇಕು ಏನು ಮಾಡಬೇಕು ಅಂತ. ಏನಾದರೂ ಬ್ಯಾಂಕಲ್ಲೇ ಆಗಿರಲಿ ಬೇರೆ ಕಡೆಯೇ ಆಗಲಿ ನೀವೇನಾದ್ರು ಎಫ್ ಡಿ ಇಟ್ಟರೆ ಹೇಳ್ಕೋಬೇಕು ಅಂದರೆ ಬಡ್ಡಿ ಅಷ್ಟೊಂದು ಜಾಸ್ತಿ ಬರೋದಿಲ್ಲ. ಬೆಸ್ಟ್ ಆ್ಯಂಡ್ ಬೆಸ್ಟ್ ಅಂತಲೇ ಹೇಳ್ತೀನಿ. ಈ ಫಂಡಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಖಂಡಿತ ಎಸ್ ಬಿ ಐಗೆ ಹೋಗಿ ನೀವು ನಿಮ್ಮ ಅಕೌಂಟು ಅಲ್ಲಿ ಇಲ್ಲದೇ ಇದ್ರೂ ಪರವಾಗಿಲ್ಲ, ಕೆಲವೊಂದು ಮಾರ್ಗದರ್ಶನಗಳು, ಸಲಹೆಗಳು, ಏನಾಗುತ್ತೆ, ಎಷ್ಟು ಬರುತ್ತೆ, ಯಾವ್ಯಾವ ರೀತಿಯಲ್ಲಿ ಜಾಸ್ತಿ ಆಗುತ್ತೆ, ಯಾವ್ಯಾವ ರೀತಿಯಲ್ಲಿ ಕಡಿಮೆ ಆಗುತ್ತೆ, ಒಂದೇ ಥರ ಇರೋದಿಲ್ಲ. ಕೆಲವೊಂದು ಸಲ ಟೆನ್ ಪರ್ಸೆಂಟ್ ಬಂದರೆ ಇನ್ನೊಂದು ಸಲ ಫೈವ್ ಪರ್ಸೆಂಟ್ ಬರ್ಬೋದು, ಈ ಥರ ಎಲ್ಲ ಒಂದು ಇರುತ್ತೆ. ಆದರೆ ಯಾವುದೇ ರೀತಿ ನಿಮ್ಮ ಅಮೌಂಟಿಗೆ ಮೋಸ ಇರೋದಿಲ್ಲ, ಯಾವುದೇ ರೀತಿ ನಿಮ್ಮ ಅಮೌಂಟಿಗೆ ಯಾವುದೇ ರೀತಿ ಪ್ರಾಬ್ಲಮ್ಮು ಆಗೋದಿಲ್ಲ ಅಂತಲೇ ಹೇಳ್ತೀನಿ. ನೀವು ಖಂಡಿತ ಹೋಗಿ ಎಸ್ ಬಿ ಐನಲ್ಲಿ ಈ ಫಂಡ್ ಬಗ್ಗೆ, ಮ್ಯೂಚುವಲ್ ಫಂಡ್ ಬಗ್ಗೆ ಖಂಡಿತ ನೀವು ಮಾತಾಡಿ. ಯಾಕೆಂದರೆ ನಿನ್ನೆ ಕಮೆಂಟ್ ಹಾಕಿದ್ರಿ, ಆ ಕಾರಣಕ್ಕೆ ನಾನು ಮ್ಯೂಚುವಲ್ ಫಂಡ್ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಬನ್ನಿ, ಇವತ್ತು ಮನೆ ಕೆಲಸ ಎಲ್ಲ ಮಾಡಿಕೊಂಡು ಫುಲ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಸ್ವಲ್ಪ ಏನೇನು ಜಿಡ್ಡ ಮುಟ್ಟಿದ್ರೆ ಎಲ್ಲ ಜಿಡ್ಡು ಜಿಡ್ಡು ಥರ ಅನ್ನಿಸ್ತಾ ಇತ್ತು, ಅದಕ್ಕೆ ಸ್ವಲ್ಪ ಸ್ಪ್ರೇ ಮಾಡಿಕೊಂಡು ನನ್ನ ಹೋಮ್ ಲಿಕ್ವಿಡ್ ಏನು ಸ್ಪ್ರೇ ಮಾಡಿದ್ದೀನೋ ಅದನ್ನು ಮಾಡ್ಕೊಂಡಿದ್ದೆ. ಅದನ್ನೆಲ್ಲನೂ ಫುಲ್ ಹಾಕಿ ಕ್ಲೀನ್ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ಒಲೆ ಎಲ್ಲ ಸ್ಟವ್ ಎಲ್ಲ ವಾಶ್ ವಾಶ್ ಮಾಡಿಕೊಂಡು, ಮತ್ತು ಕಡ್ಪತ್ಕಲ್ಲೆಲ್ಲ ಕ್ಲೀನಾಗಿ ಎಲ್ಲ ಕ್ಲೀನ್ ಮಾಡಿಕೊಂಡು, ಫುಲ್ಲು ಪಾತ್ರೆ ಎಲ್ಲ ತೊಳ್ಕೊಂಡು ಎಲ್ಲ ಕೆಲಸನೂ ಮಾಡಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಯಾಕೆ ಇಷ್ಟೊಂದು ಗಡಿಬಿಡಿ ಅಂತಂದರೆ, ನಿನ್ನೆ ದಿನ ಸ್ವಲ್ಪ ದಿನಸಿ ತರಬೇಕಾಗಿತ್ತು. ನಾನು ಪೇಟೆಗೆ ಹೋಗಿದ್ದೆ, ಸ್ವಲ್ಪ ದಿನಸಿ ಮತ್ತು ಸ್ಯಾರಿ ಎಲ್ಲ ತೊಗೊಂಡು ಬಂದೆ. ತುಂಬ ದಿನ ಆಗಿತ್ತು ಸ್ಯಾರಿ ತೊಗೊಂಡು, ಹಾಗಾಗಿ ಸ್ಯಾರಿ ತೊಗೊಂಬರೋಣ ಅಂತ ಹೋಗಿದ್ದೆ. ಒಂದೆರಡು ಚೇರ್ ತೊಗೋಬೇಕು ಅಂತ ಹೋಗಿದ್ದೆ, ಬಟ್ ಚೇರ್ ತೊಗೊಳಕ್ಕಾಗಲಿಲ್ಲ. ರೇಷನ್ ಹಿಡ್ಕೊಂಡು ಅಲಿಯೋಕ್ಕಾಗೋದಿಲ್ಲ ಅಂತಂದ್ಬಿಟ್ಟು ಬರೀ ರೇಷನ್ ಒಂದು ತೊಗೊಂಡು ಬಂದಿದ್ದಷ್ಟೇ. ರೇಷನ್ನು, ಮೆಹಂದಿ, ಮಾಮೂಲಿ ಎಲ್ಲನೂ ನನಗೆ ಏನೇನು ಬೇಕು ಎಲ್ಲ ತೊಗೊಂಡು ಬಂದೆ. ನಾಳಿನ ವೀಡಿಯೋದಲ್ಲಿ ನಾನು ಏನೇನು ರೇಷನ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ತೀನಿ. ಅಷ್ಟು ಮಾತ್ರ ತೊಗೊಂಡು ಬಂದ್ರಿಂದ ಮತ್ತೆ ಎಲ್ಲ ಪೇಟೆ ಸುತ್ತೋಕ್ಕಾಗೋದಿಲ್ಲ, ಬಾರೋ ನಾಳೆ ಹೋಗೋಣ ಅಂತ ವಾಪಸ್ ಕರ್ಕೊಂಡು ಬಂದೆ. ಆದರೆ ಇವತ್ತು ಶನಿವಾರ, ಇವತ್ತು ಸಹ ನನ್ನ ಕೈಲಿ ಹೋಗೋಕ್ಕಾಗಲಿಲ್ಲ. ಯಾಕೆಂದರೆ ತುಂಬ ಕೆಲಸಗಳು ಕೆಲಸಗಳು ಕೆಲಸಗಳು. ನಿನ್ನೆ ಸಹ ಪೆಂಡಿಂಗ್ ಇರೋ ಕೆಲಸಗಳು ಇವತ್ತು ಆಯಿತು. ಹಾಗಾಗಿ ಎಲ್ಲ ಕೆಲಸನೂ ಮಾಡ್ಕೊಳ್ತಾ ಇದ್ದೀನಿ. ತಿಂಡಿ ತಿಂದಾದಮೇಲೆ ಯಾಕೋ ಸ್ವಲ್ಪ ಟೀ ಕುಡಿಯೋಣ ಅಂತ ಅನ್ನಿಸ್ತು, ಹಾಗಾಗಿ ಸ್ವಲ್ಪ ಟೀ ಕುಡ್ಕೊಳ್ತಾ ಇದ್ದೀನಿ. ಬೇಗ ಬೇಗ ತಿಂಡಿನೂ ಆಯಿತು, ಟೀನೂ ಆಯಿತು. ಟೀ ಆದ ತಕ್ಷಣವೇ ಬೇಗ ಒಂದು ಹತ್ತು ನಿಮಿಷನೂ ಕೂರಲಿಲ್ಲ ನಾನು, ಬೇಗ ಬಂದು ಸ್ನಾನ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸ್ನಾನ ಮನೆ, ಟಾಯ್ಲೆಟು ಎಲ್ಲ ಕ್ಲೀನ್ ಮಾಡ್ಕೊಳ್ಬಿಡ್ತೀನಿ. ಫಸ್ಟು ನಾನು ಸ್ನಾನ ಮನೆ ಕ್ಲೀನ್ ಮಾಡ್ಕೊಳ್ಳೋಕ್ಕೂ ಮುಂಚೆ ನಾನು ಬಟ್ಟೆ ವಾಶ್ ಮಾಡಿಕೊಂಡೆ. ಯಾಕೆಂದರೆ ಇಲ್ಲಿ ವೀಡಿಯೋನ ಸ್ವಲ್ಪ ಬೇರೆ ಕ ಫಸ್ಟು ಸ್ನಾನ ಮನೆ ಕ್ಲೀನ್ ಮಾಡ್ಕೊಳ್ಳೋದು ತೋರಿಸಿದ್ದೀನಿ, ಆಮೇಲೆ ನಾನು ಬಟ್ಟೆ ವಾಶ್ ಮಾಡೋದು ಹಾಕಿದ್ದೀನಿ ವೀಡಿಯೋನ. ಫಸ್ಟು ಬಟ್ಟೆ ಎಲ್ಲ ವಾಶ್ ಮಾಡಿಕೊಂಡು ಸ್ನಾನ ಮನೆ ವಾಶ್ ಮಾಡಿ, ಮತ್ತು ಟಾಯ್ಲೆಟ್ ಎಲ್ಲ ತೊಳೆದು, ಆಮೇಲೆ ಸ್ನಾನ ಮಾಡಿಕೊಂಡು ದೇವರಿಗೆ ಕೈ ಮುಗಿದು ಮತ್ತೆ ಹೊರಟೆ. ಹೌದು, ಕೇಳಿದ್ರಿ ಏನಕ್ಕ ಸ್ನಾನ ಮಾಡೋದಕ್ಕೂ ಮುಂಚೆ ತಿಂಡಿ ತಿಂತೀರಾ ಅಂತ. ಹೌದು, ಬೆಳಿಗ್ಗೆ ಎದ್ದ ತಕ್ಷಣ ಮುಖ ತೊಳೆದಿರ್ತೀನಿ, ಹಲ್ಲು ಬ್ರಷ್ ಮಾಡಿರ್ತೀನಿ. ಸ್ನಾನ ಮಾಡಿಕೊಂಡು ಕಾಯ್ಕೊಂಡು ಕೂತ್ಕೊಂಡ್ರೆ, ನನಗೆ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ತಿಂಡಿ ತಿನ್ನೋದು ಕಾಯ್ಕೊಂಡು ಕೂತ್ಕೊಂಡ್ರೆ ಈ ಕೆಲಸಗಳು ಆಗೋದಿಲ್ಲ, ಎಷ್ಟೇ ಬೇಗ ಎದ್ರೂ ಆಗೋದಿಲ್ಲ. ಹಾಗಾಗಿ ನಾನು ಎಲ್ಲ ಕೆಲಸಗಳನ್ನೂ ಮಾಡೋದಕ್ಕೂ ಮುಂಚೆ ಫಸ್ಟ್ ನಂಗೆ ಹೊಟ್ಟೆ ಹಸಿವು ಆಗ್ತಾಯಿದೆ, ತಿಂದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಇಲ್ಲಾಂದರೆ ನಾನು ತಿನ್ನೋದಕ್ಕೆ ಆಗಲ್ಲ, ಹಾಗೆ ಹೊರಟ್ಬಿಟ್ಟಿರ್ತೀನಿ. ಬನ್ನಿ, ಎಲ್ಲ ಸ್ನಾನ ಮನೆ ಕಿಟಕಿ ಎಲ್ಲ ಕ್ಲೀನಾಗಿ ಒರೆಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ತುಕ್ಕ ಬಂದ್ಬಿಡುತ್ತೆ ಇದು. ಇಲ್ಲಿ ಏನಾಗಿದೆ ಅಂದರೆ ಮಳೆದು ಮತ್ತು ಮಳೆ ಸಿಕ್ಕಾಬಟ್ಟೆ ಆದರೆ ಎಷ್ಟೇ ಪೇಂಟಿಂಗ್ ಮಾಡಿದ್ರೂ ಈ ಮಲೆನಾಡಲ್ಲಿ ತುಕ್ಕು ಬರೋವಂಥ ಚಾನ್ಸಸ್ ಇರುತ್ತೆ. ಈ ಕಬ್ಬಣ ಎಲ್ಲ ಬೇಗ ತುಕ್ಕು ಬಂದು ಹಾಳಾಗ್ಬಿಡುತ್ತೆ. ಅದ್ರ ಜೊತೆಗೆ ಬಿಸಿಲು ಬೇರೆ ಇಲ್ಲ ಅಲ್ವಾ, ಒಂದು ರೀತಿ ಬುಸ್ಟ್ ಬರುತ್ತೆ. ಎಷ್ಟು ಧೂಳು ಎಷ್ಟು ಕೂರುತ್ತೋ ಅಷ್ಟು ಸಹ ಈ ಚಳಿ ಅಂದರೆ ಮಳೆ ಯಾವತ್ತು ಸೂರ್ಯನ ಕಿರಣಗಳು ಜಾಸ್ತಿ ಬೀಳೋದಿಲ್ವೋ ಆ ಜಾಗದಲ್ಲಿ ಧೂಳು ಸಹ ಒಂದು ವೈಟ್ ಬೂಸ್ಟ್ ರೀತಿ ಫಾರ್ಮ್ ಆಗಿ ಅದು ಅದರಿಂದ ಸ್ವಲ್ಪ ಮೈಯೆಲ್ಲ ಕಡ್ತಾ ಬರೋದು, ಒಂಥರ ಶೀತ ಆಗೋದು, ಆಮೇಲೆ ಮೂಗುಗೆ ಸ್ವಲ್ಪ ಗುಳುಗುಳು ಅಂತ ಹರಿದಂಗೆ ಆಗೋದು, ಈ ಥರ ಎಲ್ಲ ಪ್ರಾಬ್ಲಮ್ ಆಗುತ್ತೆ ಕೆಲವರಲ್ಲಿ. ಹಾಗಾಗಿ ನಮ್ಮ ಮನೆಯಲ್ಲಿ ಒಬ್ರಿಗಿದೆ ಅದೇ ಥರ ಪ್ರಾಬ್ಲಮ್. ಹಾಗಾಗಿ ಅಲ್ಲಲ್ಲೇ ಎಲ್ಲನೂ ವಾಶ್ ಮಾಡ್ಕೊಳ್ತಾ ಇರ್ತೀನಿ, ಒರೆಸ್ಕೊಳ್ತಾ ಇರ್ತೀನಿ ಕ್ಲೀನಾಗಿ. ಇನ್ನು ಬಾಗಿಲು ಗೀಕ್ಲು ಏನೂ ಬಿಡೋದಿಲ್ಲ. ಯಾವುದೇ ಆದರೂ ಅಷ್ಟೇ ಡೀಪ್ ಕ್ಲೀನ್ ಮಾಡೋಕ್ಕೆ ಶುರು ಮಾಡ್ತು ಅಂತಂದರೆ ಇದೇ ಥರನೇ ಪ್ರತಿದಿನವೂ ಸಹ ನಾನು ವಾಶ್ ಮಾಡ್ಕೊಳ್ತಾ ಇರ್ತೀನಿ ಸ್ನಾನದ ಮನೇನ. ಕೈಕಾಲು ಮುಖ ತೊಳ್ಕೊಂಬರೋದಕ್ಕೆ ಅಥವಾ ಸ್ನಾನಕ್ಕೆ ಅಂತ ಹೋದಾಗ ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟು ಸ್ನಾನ ಮನೆ ಎಷ್ಟಾಗುತ್ತೋ ಅಷ್ಟು ಉಜ್ಜಿ ತಿಕ್ಕಿ ತೊಳೆದ್ಬಿಡ್ತೀನಿ. ಅವತ್ತು ಹಾರ್ಪಿ ಡೈಲಿ ಹಾರ್ಪಿಕ್ ಹಾಕೋಕೆ ಹೋಗೋದಿಲ್ಲ. ವಾರಕ್ಕೊಂದ್ಸಲ, ಹದಿನೈದು ದಿವ್ಸಕ್ಕೊಂದ್ಸಲ, ನಾನು ಏನು ಇಪ್ಪತ್ತು ದಿವ್ಸಕ್ಕೊಂದ್ಸಲ ನಾನು ಕ್ಲೀನ್ ಮಾಡ್ಕೊಳ್ತೀನಲ್ಲ, ಆವಾಗ ಮಾತ್ರ ಹಾರ್ಪಿಕ್ ಹಾಕಿ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಳ್ತೀನಿ. ಕ್ಲೀನ್ ಮಾಡಿಕೊಂಡು ಎಲ್ಲ ತೊಳೆದು ಫಸ್ಟ್ ಬಕೆಟೆಲ್ಲ ತೊಳೆದು ಇಟ್ಕೊಂಡ್ಬಿಡ್ತೀನಿ. ಸ್ನಾನ ಮನೆದಕ್ಕೆ ಸ್ನಾನ ಮನೆಯಲ್ಲಿ ಯಾವತ್ತು ಯಾವುದೇ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಜೋಪಾನಾಗಿರಿ. ಮಕ್ಕಳಿಗೆ ಸ್ನಾನ ಮಾಡಿಸುವಾಗ ಜೋಪಾನ. ಒಂದು ಸ್ವಲ್ಪ ಮೈ ಮರೆತು ಮಕ್ಕಳು ಏನಾದ್ರು ಬಿತ್ತು ಅಂತಂದರೆ ಏಳಿಗೆ ಆಗೋದಿಲ್ಲ. ವಯಸ್ಸಾಗಿರೋರು ಸಾಮ ಸರ್ವೇ ಸಾಮಾನ್ಯವಾಗಿ ಸ್ನಾನ ಮನೆಯಲ್ಲಿ ಬಿದ್ದುಬಿಡ್ತು ಅಂತಂದರೆ ಅವರು ಹುಷಾರಾಗೋದೇ ಇಲ್ಲ. ಜೀವನದಲ್ಲಿ ನರಳಾಡ್ಕೊಂಡೇ ಅವರು ಮುಪ್ಪನ್ನು ಹೊಂದ್ಬಿಡ್ತಾರೆ ಅಂತಲೇ ಹೇಳ್ಬೋದು. ಈ ಸ್ನಾನ ಮನೆಯಲ್ಲಿ ಒಂದು ರಾಹು ಪ್ರಭಾವ ಅಂತ ಹೇಳ್ತಾರೆ. ಯಾಕೆಂದರೆ ಆ ಸ್ನಾನ ಮನೆಯಲ್ಲಿ ಒಂದು ಚೂರು ಪಾಚಿ ಆಗಿರ್ಬೋದು, ಸೋಪ್ ಆಗಿರ್ಬೋದು, ಅಥವಾ ಸೋಪು ನೊರೆ ಆಗಿರ್ಬೋದು, ಶಾಂಪು ನೊರೆ ಆಗಿರ್ಬೋದು, ಶಾಂಪು ಆಗಿರ್ಬೋದು, ಕಣ್ಣಿಗೆ ಕಾಣದೆ ಏನಾರ ಒಂಚೂರು ಬಿದ್ದು ಬಿತ್ತು ಅಂತಂದರೆ ಗೊತ್ತೋ ಗೊತ್ತಿಲ್ಲನೋ ಕಾಲಾಕಿ ನಾವೇ ಬೀಳ್ಬೋದು, ಮತ್ತು ದೊಡ್ಡವರು ಬೀಳ್ಬೋದು, ಮಕ್ಕಳು ಬೀಳ್ಬೋದು. ಸ್ನಾನ ಮನೆಯಲ್ಲಿ, ಕೆರೆಗಳಲ್ಲಿ, ಕಟ್ಟೆಗಳಲ್ಲಿ, ಕಾಲುವೆಗಳಲ್ಲಿ ನೀರಿನ ತಡಿ ಅಂದರೆ ನೀರಿನ ಹತ್ರ ಅಕ್ಕಪಕ್ಕದಲ್ಲಿ ಯಾವುದೇ ಕಾರಣಕ್ಕೂ ಬಿಡಬಾರ್ದು ಅಂತ ಹೇಳ್ತಾರೆ. ಏಳಿಗೆ ಆಗಲ್ಲ, ಮಕ್ಕಳಿಗೆ ಒಳ್ಳೇದಾಗೋದಿಲ್ಲ, ಒಂದು ರೀತಿ ನೆಲಗ್ರಹ ಥರ ಆಗುತ್ತೆ. ಅದರಿಂದ ದೈಹಿಕ ಮತ್ತು ಮಾನಸಿಕವಾಗಿ ಮಕ್ಕಳು ನೊಂದುತ್ತಾರೆ, ಮನಸ್ಸು ಚಂಚಲ ಆಗುತ್ತೆ. ಮೊದಲು ರೀತಿ ಹೇಗೆ ಬೆಳೆದಕ್ಕೂ ಮುಂಚೆ ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ ಅವನ ಮನಸ್ಥಿತಿ ಹೇಗಿರುತ್ತೋ ಆ ಥರ ಇರೋದಿಲ್ಲ. ಕೆಲವ್ರು ಏನು ಮಾಡ್ತಾರೆ, ಒಳ್ಳೆ ದೆವ್ವ ಮೆಟ್ತರಂಗಾಗೋದು, ಇದ್ದಕ್ಕಿದ್ದಂಗೆ ಕನಸಲ್ಲಿ ಕನ್ವರ್ಸೋದು, ಬೆಚ್ಚಿ ಬೆಚ್ಚಿ ಎದ್ದೇಳೋದು, ಯಾವ ಕೆಲಸನೂ ಆಗಬಾರ್ದು, ಆಮೇಲೆ ಹುಷಾರು ತಪ್ಪೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ ಈ ಕೆರೆ ಕಾಲುವೆಗಳು ಆ ಥರ ಹತ್ರ ಬಿದ್ದಾಗ. ಹಾಗಾಗಿ ಹುಷಾರು ಹುಷಾರು ಅಂತ ಹೇಳೋದು. ಸ್ನಾನದ ಮನೇಲೂ ಅಷ್ಟೇ ಬಿದ್ದರೆ ಜೋಪಾನ ಜೋಪಾನ ಅಂತಲೇ ಹೇಳ್ತೀನಿ. ಮಾ ದೊಡ್ಡವ್ರು ವಯಸ್ಸಾಗಿರೋರು ಇರೋ ಮನೆಯಲ್ಲಿ ಸಾಧ್ಯ ಆದಷ್ಟು ಜೋಪಾನ ನೋಡ್ಕೊಳ್ಳಿ. ಸ್ನಾನದ ಮನೆನ ತರಿ ತರಿಯಾಗಿರೋ ಗಾರೆನಲ್ಲೇ ಕಟ್ಟಿ ಅಂತ ಹೇಳ್ತೀನಿ. ಅಕ್ ಅಕಸ್ಮಾತ್ ನೀವೇನಾದರೂ ಕಲ್ಲು ಬರುತ್ತೆ ನೋಡಿ, ಕಡ್ಪತ್ ಕಲ್ಲು ಥರ, ನೀವು ಟೈಲ್ಸ್ ಕಲ್ಲು ಥರ ತರಿ ತರಿಯಾಗಿರೋದೇನಾರು ಹಾಕ ಹಾಕ್ಕೊಂಡ್ರೆ ನೀವು ಸ್ವಲ್ಪ ಇನ್ನೂ ಸ್ವಲ್ಪ ತರಿಯಾಗಿರಲಿ, ಕಾಲು ಇಟ್ಟರೆ ಜಾರಬಾರ್ದು, ಆ ಥರ ನೀವು ನೋಡ್ಕೋಬೇಕು. ಹಾಗಾದರೆ ಮಾತ್ರ ವಯಸ್ಸಾಗಿರೋರಿಗೆ ಅನುಕೂಲ ಆಗುತ್ತೆ. ಎಲ್ಲ ಟೈಮು ಎಲ್ಲ ಸಮಯದಲ್ಲೂ ನೀವು ವಯಸ್ಸಾದವ್ರನ್ನ ಕಣ್ಣು ಕಣ್ಣಲ್ಲಿ ಇಟ್ಟು ನೋಡ್ಕೊಳಕ್ಕಾಗೋದಿಲ್ಲ, ಎಲ್ಲ ಸಮಯನೂ ಒಂದೇ ಥರ ಇರೋದಿಲ್ಲ ಅಂತ ಹೇಳ್ತೀನಿ. ಇವಾಗ ದೇಸಿಯವ್ರದ್ದು ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿ ವಾಶ್ ಮಾಡಿಕೊಂಡೆ, ಎಲ್ಲನೂ ಮಿಕ್ಕಿದ ಕೆಲಸ ಮಾಡ್ಕೋಬೇಕು. ಜಮ್ಕಾನೂ ಸಹ ಹಾಕಿದ್ದೆ ನಾನು.
ಜಮ್ಕಾನೂ ಸಹ ವಾಶ್ ಆಗಿತ್ತು. ತೋರಿಸ್ತೀನಿ, ಎಷ್ಟು ಕ್ಲೀನಾಗಿ ವಾಶ್ ಆಗಿದೆ ಅಂದರೆ ಅಷ್ಟು ಚೆನ್ನಾಗಿ ವಾಶ್ ಆಗಿದೆ. ಒಂದು ಬಡವರ ಬಂಧು ಅಂತಲೇ ಹೇಳ್ಬೋದು ಈ ಈ ಒಂದು ವಾಷಿಂಗ್ ಮಿಷಿನು. ಕರೆಂಟ್ ಬಿಲ್ ಜಾಸ್ತಿ ಬರುತ್ತಾ ಅಂತ ಕೇಳಿದ್ರಿ, ಕರೆಂಟ್ ಬಿಲ್ ಜಾಸ್ತಿ ಬರೋದಿಲ್ಲ. ಅಬ್ಬಬ್ಬ ಅಂತಂದರೆ ನಲ್ವತ್ತರಿಂದ ಐವತ್ತು ರೂಪಾಯಿ ಬರ್ಬೋದೇನೋ. ಇವಾಗಂತೂ ಫ್ರೀ ಆಗಿರೋದ್ರಿಂದ ಅದು ಬರೋದಿಲ್ಲ ಕರೆಂಟ್ ಬಿಲ್ಲು. ಮೊದಲೆಲ್ಲ ಬರೀ ಅಷ್ಟೇ ಬರ್ತಾಯಿದ್ರು, ನಲ್ವತ್ತು ರೂಪಾಯಿ ಅಥವಾ ಐದು ಐವತ್ತು ರೂಪಾಯಿ ಎಕ್ಸ್ಟ್ರಾ ಬರ್ತಿತ್ತು ಅಷ್ಟೇ ಅಲ್ವಾ. ಇವಾಗಂತೂ ಅದು ಬರೋದಿಲ್ಲ ಬಿಡಿ. ಹಾಗಾಗಿ ಫುಲ್ಲು ಬೆಡ್ಶೀಟ್ಗಳು, ತಿಮ್ಮನ ಕವರ್ಗಳು, ಜಿಮ್ಖಾನ, ಅದ್ರ ಜೊತೆಗೆ ಟವಲ್ಗಳಿತ್ತು. ಎಲ್ಲರದು ನಾಲ್ಕೈದು ಟವಲ್ಗಳು ಎಲ್ಲನೂ ವಾಶ್ ಮಾಡಿಕೊಂಡು ಎಲ್ಲನ ಬಟ್ಟೆ ಎಲ್ಲನೂ ಎಲ್ಲನೂ ಒಣಗಾಕ್ಬಿಟ್ಟು ಉಳಿದ ಕೆಲಸನೆಲ್ಲ ನಾನು ಮಾಡ್ಕೊಳ್ತೀನಿ. ಸ್ನೇಹಿತರೆ, ಈ ಒಂದು ಮ್ಯೂಚುವಲ್ ಫಂಡ್ ಬಗ್ಗೆ ನೀವು ಖಂಡಿತ ಹೋಗಿ ಎಸ್ ಬಿ ಐನಲ್ಲಿ ನೀವು ಕೇಳಿ ಮಾಹಿತಿನ ಪಡೀರಿ. ನಿಮ್ಮ ಮನಸ್ಸಿಗೆ ಸಂತೋಷ ಆಯಿತು, ಖುಷಿ ಆಯಿತು, ಕನ್ಫರ್ಮ್ ಆಗಿ ಇದಕ್ಕೆ ಹಾಕ್ಬೋದು ಅಂತ ನಿಮ್ಮ ನಂಬಿಕೆ ಬಂದರೆ ಮಾತ್ರ ಅದರಲ್ಲಿ ಇನ್ವೆಸ್ಟ್ ಮಾಡಿ. ಇಲ್ಲಾಂದರೆ ಖಂಡಿತ ನಿಮ್ಮ ನಿಮ್ಮ ಸ್ವಂತ ಅದು. ಯಾಕೆಂದರೆ ನೀವು ಕಷ್ಟಪಟ್ಟಿರೋ ದುಡ್ಡನ್ನು ವೇಸ್ಟ್ ಮಾಡೋದಕ್ಕೆ ಹೋಗ್ಬೇಡಿ. ನಾನು ನಿನ್ನೆ ನಾನು ಹೇಳಿದ್ದೀನಿ, ನಾನು ಮಾಡೋ ತಪ್ಪನ್ನು ಯಾರೂ ಮಾಡೋಕ್ಕೆ ಹೋಗ್ಬೇಡಿ ಅಂತ. ನಾನು ದುಡ್ಡನ್ನು ಜೋಡಿಸೋದು ಬೀರು ಒಳಗಡೆ ಇಡೋದು, ಜೋಡಿಸೋದು ಬೀರು ಒಳ ಒಳಗಡೆ ಇರೋದು, ಅದೇ ಕೆಲಸ ಮಾಡ್ತಾಯಿದ್ದೆ ನಾನು. ಬೇರೆ ಯಾವುದರಲ್ಲೂ ಇನ್ವೆಸ್ಟ್ ಮಾಡ್ತಾ ಇರಲಿಲ್ಲ. ಬಡ್ಡಿ ಬರೋದು ಕಡಿಮೆ ಆಯಿತು, ಕೆಲವೊಂದು ಕಡೆ ಇನ್ವೆಸ್ಟ್ ಮಾಡಿದೆ ಬಡ್ಡಿ ಬರೋದು ಕಡಿಮೆ ಆಗಿತ್ತು. ಬಟ್ ಇದರಲ್ಲಿ ನಾನು ಇನ್ವೆಸ್ಟ್ ಮಾಡಿದ್ಮೇಲೆ ಇದಕ್ಕೆ ಕಾರಣ ಯಾರು ಅಂತಂದರೆ, ಅನ್ನೆಸೆಸರಿಯಾಗಿ ನಾವು ಬ್ಯಾಂಕಿಗೆ ಹೋಗಿದ್ವಿ. ಅನ್ನೆಸೆಸರಿ ಅಲ್ಲ, ಅನ್ಎಕ್ಸ್ಪೆಕ್ಟೆಡಾಗಿ ಹೋಗಿದ್ವಿ ಬ್ಯಾಂಕಿಗೆ. ಹೋದಾಗ ಕೆಲವೊಂದು ಮಾಹಿತಿಗಳು ನನಗೆ ಸಿಕ್ತು. ಅಂದರೆ ಹೋಗಲೇಬೇಕು ಅಂತ ಹೋಗಿರಲಿಲ್ಲ, ನೋಡೋಣ ಅಂದ್ಬಿಟ್ಟು ಯಾರ್ದೋ ಜೊತೆಯಲ್ಲಿ ಹೋದಾಗ ಕೆಲವೊಂದು ಮಾಹಿತಿಗಳು ಸಿಕ್ತು. ಅದ್ರ ಜೊತೆಗೆ ನನ್ನ ಸ್ನೇಹಿತೆಯು ಕೂಡ ಇದನ್ನು ಹಾಕಿರೋದ್ರಿಂದ ಅವಳ ಮುಖಾಂತರ ನಾನು ತಿಳ್ಕೊಂಡು ಪರವಾಗಿಲ್ಲ, ಇದರಲ್ಲಿ ಹಾಕ್ಬೋದು, ಇದರಿಂದ ನಮಗೇನು ತೊಂದರೆ ಆಗೋದಿಲ್ಲ, ಫ್ಯೂಚರಲ್ಲಿ ನಾವು ಚೆನ್ನಾಗಿರಬಹುದು. ಬೇರೆ ಕಡೆ ನಾವು ಕೆಲವೊಂದು ಕಡೆ ದುಡ್ಡನ್ನು ಇನ್ವೆಸ್ಟ್ ಮಾಡೋ ಬದಲು ಈ ರೀತಿ ನಾವು ಇನ್ವೆಸ್ಟ್ ಮಾಡಿದ್ರೆ ಸ್ವಲ್ಪ ಅಮೌಂಟು ನಮಗೂ ಸಿಗುತ್ತೆ ಕೈಗೆ, ಒಂದು ಖರ್ಚಿಗೆ, ಮಕ್ಕಳಿಗೆ, ಎಜುಕೇಷನ್ಗೆ, ಯಾವುದಕ್ಕೆ ಆದರೂ ಒಂದು ಉಪಯೋಗ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅದರಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ. ಖಂಡಿತ ಹೋಗಿ, ಯಾಕೆಂದರೆ ನನ್ನನ್ನು ಕೇಳೋದಕ್ಕಿಂತ ನೀವು ಹೋಗಿ ಮಾಹಿತಿನ ತಗೊಂಡ್ರೆ ನಿಮಗೂ ಒಳ್ಳೆಯದು. ನಾನು ಹೇಳೋದ್ರಿಂದ ನೀವು ಯಾವುದೇ ಕಾರಣಕ್ಕೂ ಅದಕ್ಕೆ ನೀವು ಬೆಲೆ ಕೊಡಬೇಡಿ. ನೀವು ಹೋಗಿ ನಿಮ್ಮ ಮನಸಾರೆ ನೀವು ಕೇಳಿಕೊಂಡು ನಿಮ್ಗೆ ಹಾಕ್ಬೇಕಾ ಹಾಕ್ಬಾರ್ದು, ಇನ್ವೆಸ್ಟ್ ಮಾಡಬೇಕಾ ಇನ್ವೆಸ್ಟ್ ಮಾಡಬಾರ್ದಾ ಅಂತ ಅಂತಂದ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಗೊತ್ತಲ್ಲ ನಿಮಗೆ, ಲೈಕ್ ಕೊಡೋದು ಕೊಡಿ. ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಿದ್ರು ಕಮೆಂಟ್ ಹಾಕಿ. ಗಡಿಬಿಡಿ ದಿನಚರಿ ಇಲ್ಲಿಗೆ ಮುಗೀತು. Thank you. Next ವಿಡಿಯೋದಲ್ಲಿ ಸಿಕ್ ಸಿಕ್.